ಸುಳ್ಳು ಪ್ರೀತಿ ಹಾಗೂ ನಿಜವಾದ ಪ್ರೀತಿಯನ್ನು ತಿಳಿಯುವುದು ಹೇಗೆಂದರೆ, ಸುಳ್ಳು ಪ್ರೀತಿಯನ್ನು ಮಾಡುವ ವ್ಯಕ್ತಿ ಅವರ ಇಚ್ಛೆಗನುಗುಣವಾಗಿ ನಿಮ್ಮನ್ನು ಬದಲಾಯಿಸಲು ನೋಡುವರು ಹಾಗೂ ನಿಮ್ಮನ್ನು ಅವರ ಹತೋಟಿಯಲ್ಲಿಡಲು ಯತ್ನಿಸುವರು. ನಿಜವಾದ ಪ್ರೀತಿಯಲ್ಲಿ ನೀವಿರುವ ರೀತಿಯನ್ನು ನೋಡಿಯೇ ಅವರು ನಿಮ್ಮನ್ನು ಹೆಚ್ಚು ಇಷ್ಟಪಡುವರು ಹಾಗೂ ಯಾವುದೇ ಕಾರಣಕ್ಕೂ ನಿಮ್ಮನ್ನು ಪಂಜರದೊಳಗಿನ ಗಿಣಿಯ ಹಾಗೆ ನೋಡುವುದಿಲ್ಲ, ಬದಲಾಗಿ ಸ್ವತಂತ್ರವಾಗಿ ಬದುಕಲು ಬಿಡುವರು. ಸುಳ್ಳು ಪ್ರೀತಿಯಲ್ಲಿ ಹೊಂದಾಣಿಕೆ ಇರುವುದಿಲ್ಲ. ಆದ್ದರಿಂದ ಪ್ರೀತಿಯು ಕ್ರಮೇಣ ಮರೆಯಾಗಿ ಜಗಳವು ಸೃಷ್ಟಿಯಾಗುವುದು. ಒಬ್ಬರಿಗೊಬ್ಬರು ತಪ್ಪನ್ನು ಒಪ್ಪಿಕೊಳ್ಳದೆ ತನ್ನ ಅಹಂಕಾರದಿಂದ ಒಬ್ಬರಿಗೊಬ್ಬರು ದೂರವಾಗಿ ಬಿಡುವರು. ಎಲ್ಲಿ ನಿಜವಾದ ಪ್ರೀತಿ ಇರುವುದು ಅಲ್ಲಿ ಹೊಂದಾಣಿಕೆಯು ಅಧಿಕವಾಗಿರುವುದು. ಹಾಗಾಗಿ ಎಷ್ಟೇ ಜಗಳವಾಡಿದರೂ ಕೊನೆಗೆ ಒಂದಾಗುವರು. ಒಬ್ಬರಿಗೊಬ್ಬರು ಬಿಟ್ಟು ದೂರ ಇರಲು ಸಾಧ್ಯವಾಗದಷ್ಟು ನಿಷ್ಕಲ್ಮಶ ಪ್ರೀತಿ ಅವರದ್ದಾಗಿರುವುದು. ನಿಜವಾದ ಪ್ರೀತಿಗೆ ಕೊನೆಯೇ ಇಲ್ಲ, ಅದು ಅನಂತವಾಗಿದೆ. ಇನ್ನೂ ಹೆಚ್ಚು ಈ ರೀತಿಯ ಕವನಗಳು ಹಾಗೂ ಒಂದು ಒಳ್ಳೆಯ ಸಂದೇಶವನ್ನು ಬರೆಯಲು ನನಗೆ ನಿಮ್ಮ ಪ್ರೋತ್ಸಾಹವು ಬಹಳ ಮುಖ್ಯವಾಗಿದೆ. ಹಾಗಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನೆಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದ.